ಮುಖ ಹಿಂದೆ ಸರಿಯಾ ಇಲ್ಲಿ ಹೋಕೈತಿ.
ಹಾಂ ರೀ, ಒಂದು ಸೆಕೆಂಡ್.
ಬಾಯ್ ಧನು, ಧನು, ಏ ಧನು, ಬಾಯ್. ನೋಡಿ, ನಿನ್ನೆ ಮದುವೆ ವಿಡಿಯೋ ಎಲ್ಲ ಹಾಕಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಮೆಂಟ್ ಕೂಡ ಮಾಡಿದ್ರಿ, ಎಲ್ಲರಿಗೂ thank you. ಹಾಗೆ ಇದು ಮದುವೆ ಆದ ಮರುದಿನ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲೇ ಇಲ್ಲ ಫ್ರೆಂಡ್ಸ್. ಇಷ್ಟು ಮಾತ್ರ ನಮ್ಮ ತಮ್ಮ ಮಾಡಿದ್ದ. ಇಲ್ಲಿ ಮದುವೆ ಆದ ಮರುದಿನ ಹೊಸದಾಗಿ ಬಂದ್ಲಕ್ಕೆ ಡೆಕೋರೇಷನ್ ಹೇಗೆ ಕಾಣುತ್ತೆ ಎಲ್ಲ ನಾನೇ ಮಾಡಿದ್ದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ. ಮಧ್ಯಕ್ಕೆ ಬಿಳಿ ಕೈವಸ್ತ್ರ ಹಾಸಿನಿ, ಅಲ್ಲಿ ಹೊಸ್ತಿಲ್ದು ಇದನ್ನು ಮಾಡಿ ಇದು ಸೇರೆಲ್ಲ ಒದ್ಬಿಟ್ಟು ಒಳಗೆ ಬಂದಳು. ನಾವು ಸೇರು ಅಕ್ಕಿಯನ್ನು ತೆಳಗೆ ಚೆಲ್ಲಬಾರ್ದು ಅಂತೇಳಿ ಕಂಬಳಿ ಹಾಸಿದ್ವಿ. ಹಾಗೆ ಒಂದು ದೊಡ್ಡ ತಾಬಂಡಿಯಲ್ಲಿ ಕುಂಕುಮ ನೀರು ಮಾಡಿದ್ವಿ ಫ್ರೆಂಡ್ಸ್. ಕುಂಕುಮ ನೀರು ಮಾಡಿ ಹೆಜ್ಜೆ ಅಂದರೆ ಮೊದಲನೇ ಹೆಜ್ಜೆ ರೆಡ್ ಆಗಿರಲಿ ಅಂಥೇಳಿ, ಚೆನ್ನಾಗಿರಲಿ ಅಂಥೇಳಿ ಈ ಥರ ಮಾಡಿದ್ದೇವೆ ನೋಡಿ ನಾವು. ಹಾಗೆ ಮತ್ತೆ ನಮ್ಮ ತಮ್ಮಂದು ಕೂಡ ಎಡಗಾಲು ತೊಗೊಂಡಿವಿ. ಮದುಮಗಳದು ಬಲಗಾಲು, ಹುಡುಗಂದು ಎಡಗಾಲು, ಅಂದರೆ ಸೇಮ್ ಕಾಲಾಗುತ್ತೆಲ್ಲ. ನೀವು ಅದು ಬೇಕಾದರೆ ನೀವು ನೆನಪಿಗೋಸ್ಕರ ಒಬ್ಬೊಬ್ರು ಕಟ್ ಹಾಕಿಡ್ತಾರೆ, ಅದನ್ನ ಇನ್ನಷ್ಟು ಡಿಸೈನಾಗಿ ಮಾಡ್ಕೊಂಡು ಕಟ್ ಹಾಕ್ಸಿಡ್ತಾರೆ, ಒಬ್ಬೊಬ್ರು ಹಾಗೆ ಇಟ್ಕೋತಾರೆ. ಇಷ್ಟೆಲ್ಲ ಆದಮೇಲೆ ಇಬ್ಬರು ಒಳಗಡೆ ಬಂದರು, ನನ್ನ ತಮ್ಮ. ಮತ್ತು ಇಲ್ಲಿ ಸ್ವಲ್ಪ ಏನು ಮಾಡಿದ್ರು ಗೊತ್ತಾ, ವಿಡಿಯೋನ ಉದ್ದು ಮಾಡಿದರು. ಇದನ್ನು ತುಂಬ ಕಷ್ಟ ಆಯಿತು ನಂಗೆ ಮಾಡ್ಕೊಳ್ಳಿಕ್ಕೆ, ಸ್ವಲ್ಪ ಚಿಕ್ಕದಾಗಿ ತೊಗೊಂಡಿದ್ದೀನಿ. ಇಲ್ಲಿ ಬಂದು ದೇವ್ರ ಹತ್ರ ಎರಡು ದೀಪ ಇಟ್ಟಿದ್ವಿ. ನನ್ನ ತಮ್ಮ ಒಂದು ಮತ್ತು ಪೂಜಾ ಒಂದು, ಅವಳ ಹೆಸರು ಪೂಜಾ. ಹಾಗಾಗಿ ಇಬ್ಬರು ಒಂದೊಂದು ದೀಪ ಹಚ್ಚಿದ್ರು. ದೀಪ ಬೆಳಗಿದ ಮೇಲೆ ಹೊರಗಡೆ ಬಂದು ಮತ್ತು ಅವರಿಗೆ ಆರತಿ ಮಾಡಿದ್ವಿ ಎಲ್ಲರೂ. ಆರತಿ ಮಾಡಿ ಅವ್ರು ಉಟ್ಟಿರುವಂಥ ತವ್ರ ಮನೆಯಿಂದ ಉಟ್ಕೊಂಬಂದಿರುವಂಥ ಸೀರೆ ತವ್ರ ಮನೆಯಲ್ಲೇ ಅದನ್ನು ಬಿಚ್ಚಿಡಬೇಕಂತೆ. ಹಾಗಾಗಿ ನಾನು ಅತ್ತೆ ಮನೆಗೆ ಹೋಗಿ ಅಲ್ಲಿ ಬಿಚ್ಚಿಟ್ಟು ಬಂದರು. ಪಕ್ಕಕ್ಕೆ ಇದೆ ನನ್ನ ಅತ್ತೆ ಮನೆ, ಅಂದರೆ ನನ್ನ ಚಿಕ್ಕ ತಂಗಿ ಮನೆ. ಅದೆಲ್ಲ ಆದಮೇಲೆ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಎಂಡ್ ಆಯಿತು. ಮದುವೆ ವಿಡಿಯೋ, ಮದುಮಗಳು ಮತ್ತು ನಮ್ಮ ಮನೆಗೆ ಬಂದದ್ದು ವಿಡಿಯೋ ಎಲ್ಲ ಎಂಡ್ ಆಯಿತು. ಇಲ್ಲಿಂದ ಹೊಸ ವಿಡಿಯೋ ಸ್ಟಾರ್ಟ್ ಆಗುತ್ತೆ. ನನ್ನ ಜರ್ನಿ ಉಡುಪಿದು ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ ಫ್ರೆಂಡ್ಸ್. ಮದುವೆ ಮುಗಿಯಿತು. ಮದುವೆ ಸಣ್ಣ ಸಣ್ಣ ಕ್ಲಿಪ್ ತಗೊಂಡು ತಗೊಳ್ಳಿಕ್ಕೆ ಟೈಮ್ ಇಲ್ಲ, ಯಾಕಂದರೆ ನಮ್ಮ ತಮ್ಮನ ಮದುವೆ ಇರೋದ್ರಿಂದ ನಂಗೆ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ. ಧನುಷ್ ಎಷ್ಟು ವಿಡಿಯೋ ಮಾಡಿದಾನೆ ಅಷ್ಟನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಆಮೇಲೆ ಫೋಟೋಗ್ರಾಫರ ವಿಡಿಯೋ ಕಳಿಸಿದ ಮೇಲೆ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಎಷ್ಟಾಗಿದೆ ಅಷ್ಟನ್ನು ನಾನೀಗ ಶೇರ್ ಮಾಡ್ಕೊತೀನಿ. ಆಲ್ರೆಡಿ ನಾನು ಉಡುಪಿಗೆ ಬರೋದನ್ನು ಈ ವಿಡಿಯೋ ಮಾಡಿಲ್ಲ, ಬಂದದ್ದು ವಿಡಿಯೋ ಮಾಡ್ಕೊಂಡಿಲ್ಲ. ಈಗ ನೋಡಿ, ಬಂದು ಬೆಳಗ್ಗೆ ಇಲ್ಲೆಲ್ಲ ತರಕಾರಿ ಹಾಕಿ ಹಾರಾಕಿ ಮಲ್ಕೊಂಡ್ಬಿಟ್ಟಿದ್ದೆ ನಾನು. ಈಗ ಆಲ್ರೆಡಿ 11 ಗಂಟೆ ಆಗಿದೆ. ಸ್ನಾನ ಮಾಡಿ ಚಹಾ ಕುಡಿದೆ. ಈ ತರಕಾರಿ ಎಲ್ಲ ಕ್ಲೀನ್ ಮಾಡಿ ಒಳಗಿಡ್ತಾ ಇದ್ದೆ. ಈಗ ನೆನಪಾಯಿತು ಫ್ರೆಂಡ್ಸ್, ಸಾರಿ. ತರಕಾರಿ ಎಲ್ಲ ತಂದು ಕ್ಲೀನ್ ಮಾಡಿ ಇಟ್ಟೆ, ಸ್ವಲ್ಪ ಇದೆ ನೋಡಿ. ಇಲ್ಲಿ ಲಗೇಜ್ಗಳು ನೋಡಿ ಕೂತಿದ್ದಾವೆ. ಇನ್ನು ಅದೆಲ್ಲ ಕ್ಲೀನ್ ಮಾಡಬೇಕು. ಮತ್ತು ಇವತ್ತು ಧನುಷ್ ಕೂಡ ಶಾಲೆಗೆ ಹೋಗಿ ಬಿಟ್ಟು ಬರಬೇಕು ಧನುಷ್ನ. ಹಾಗಾಗಿ ಈಗ ಧನುಷ್ನ ಶಾಲೆಗೆ ಬಿಟ್ಟು ಬರ್ತೇವೆ ಹೋಗಿ. ಹಾಗೆ ನಾನು ವಿಡಿಯೋ ಕೂಡ ಇನ್ನೂ ಯಾವ ಎಡಿಟ್ ಮಾಡಿಲ್ಲ, ಯಾರಿಗೂ ಕೂಡ ಮೆಸೇಜ್ ಹಾಕಲಿಕ್ಕೂ ಆಗಿಲ್ಲ. ಸಾರಿ ಫ್ರೆಂಡ್ಸ, ವಿಡಿಯೋ ನೋಡಲಿಕ್ಕೂ ಆಗಿಲ್ಲ, ಮೆಸೇಜ್ ಹಾಕಲಿಕ್ಕೂ ಆಗಿಲ್ಲ. ಇನ್ನು ಮೇಲೆ ಸ್ಟಾರ್ಟ್ ಮಾಡ್ತೀನಿ. ನನ್ನ ಮದುವೆ ಮುಗಿದ ತಕ್ಷಣ ಈ ಕಡೆಗೆ ಬಂದುಬಿಟ್ಟಿದ್ದೇನೆ ಸಡನ್ಲಿ. ಮತ್ತು ಮದುವೆ ಹಿಂದಿನ ದಿನ ಹೋದೆ, ಮದುವೆ ಆದ ಮರುದಿನ ಬಂದುಬಿಟ್ಟೆ. ಯಾಕಂದ್ರೆ ನನಗೆ ಟೈಮ್ ಸಿಗಲಿಲ್ಲ, ಅದಕ್ಕಾಗಿ. ಹಾಗೆ ಊರಿಗೆ ಹೋಗಿ ಬಂದರೂ ಕೂಡ ಹುಷಾರು ತಪ್ಪಿಬಿಡುತ್ತೆ ನೋಡಿ. ಇದೆಲ್ಲ ಕ್ಲೀನ್ ಮಾಡಿದೆ ನೋಡಿ. ಕೊತ್ತಂಬರಿ ಸೊಪ್ಪು ಊರಿಂದ ತಂದಿದ್ದೇನೆ, ಅಲ್ಲಿದ್ದೇನೆ. ಎಲ್ಲ ಬೀನ್ಸ್ ತುಂಬ ಎಳೆ ಅಂದರೆ ತುಂಬ ಚೆನ್ನಾಗಿದೆ ಬೀನ್ಸ್. ಅಮ್ಮ ಮಾಡ್ಕೊಂಬಂದರು ಸಂತೆ, ನಾನು ಹೋಗಲಿಲ್ಲ ಫ್ರೆಂಡ್ಸ್. ಅವತ್ತು ತಮ್ಮನ ಹೆಂಡತಿ ಬರೋದಿತ್ತು, ಮದುವೆ ಆದ ಮರುದಿನನೇ ಬಂದ್ಲಲ್ಲ. ಹಾಗಾಗಿ ಈಗ ಎಲ್ಲ ಕೆಲಸ ಆದಮೇಲೆ ಇವತ್ತಂತೂ ಎಡಿಟ್ ಮಾಡೋದಕ್ಕಾಗಲ್ಲ. ಧನುಷ್ ಮತ್ತೆ ಕಳಿಸ್ಬೇಕು. ಗಂಟ್ಲೆಲ್ಲ ನೋವಾಗಿದೆ, ಕಿರ್ಚಿ ಕಿರ್ಚಿ. ಎಂಥ ಕಿರ್ಚೋದು ಮದುವೆಯಲ್ಲಿ, ಎಷ್ಟು ಜನ, ತುಂಬ ಜನ, 4000 ಜನ ಇತ್ತು ಮದುವೆಗೆ. ಹಾಗಾಗಿ ಬಂದವ್ರನ್ನೆಲ್ಲ ನೋಡ್ಕೋಬೇಕು, ಇದು ಮಾಡಬೇಕು. ನಾನು ಒಬ್ಬಳೇ ಅಂತಲ್ಲ, ಎಲ್ಲರೂ ಇದ್ದಾರೆ, ಎಲ್ಲರೂ ಮಾಡಬೇಕಾಗುತ್ತಲ್ವ. ಅದಕ್ಕಾಗಿ ಈಗ ಗಂಟ್ಲು ನೋವಾಗಿಬಿಟ್ಟಿದೆ, ಇದು ಸಿಕ್ಕಾಪಟ್ಟೆ ಉರಿತಾ ಇದೆ. ಮತ್ತು ನೀರು ಕೂಡ ಚೇಂಜ್ ಆಗುತ್ತಲ್ಲ ನಮಗೆ, ಎರಡೇ ದಿನದ ಮಟ್ಟಿಗೆ ಆದರೆ ನೀರು ಕೂಡ ಚೇಂಜ್ ಆಯಿತು. ಹಾಗಾಗಿ ಗಂಟ್ಲು ಕೂಡ ನೋವಾಗಿದೆ ಫ್ರೆಂಡ್ಸ್. ನೋಡಿ, ನಮ್ಮ ಮೇಡಮ್ ಮದರಂಗಿ ಹಚ್ಚಿದ್ರಲ್ಲ ಫ್ರೆಂಡ್ಸ್. ಇನ್ನೊಂದೇನು ಗೊತ್ತಾ, ಈ ಮದರಂಗಿ ಬಗ್ಗೆ ಮಾಹಿತಿ ಕೊಡಬೇಕಂದ್ರೆ, ನಾವು ಅಂಗಡಿಯಿಂದ ಕೋಣ್ ತಂದು ಹಚ್ಕೋತೀವಲ್ಲ, ಅದು ಮದರಂಗಿ ಏನಾಗುತ್ತೆ ಗೊತ್ತಾ, ಮೆಹಂದಿ ನೋಡಿ ಬ್ಲ್ಯಾಕ್ ಕಲರ್ ಇಲ್ಲೆಲ್ಲ ಒಂಥರ ದಪ್ಪ ದಪ್ಪಾಗುತ್ತೆ, ದಪ್ಪ ದಪ್ಪಾಗಿ ಬಿಚ್ಚಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ದಪ್ಪ ದಪ್ಪ ಆಗಿಲ್ಲ ನೋಡಿ, ನನ್ನ ಕೈ ಬೆರಳದು ಹೋಗಿದೆ ಆಲ್ರೆಡಿ. ಇದು ದಪ್ಪ ದಪ್ಪ ಅಂತ ಆಗಲೇ ಇಲ್ಲ. ಆ ಮೇಡಮ್ ಹೇಳಿದರು ಆಗಲ್ಲ ಇದು ಅಂಥೇಳಿ. ಅವರು ಮನೆಯಲ್ಲಿ ರೆಡಿ ಮಾಡಿರೋ ಮೆಹಂದಿ ಇದು. ಅದ್ರ ಬಗ್ಗೆ ಸ್ವಲ್ಪ ನಾನು ಮಾಹಿತಿ ಕೇಳ್ತೀನಿ ಮೇಡಮ್ನ ಹತ್ರ. ತುಂಬ ಚೆನ್ನಾಗಿ ನೋಡಿ, ಕಲರ್ ಅಂತೂ ಮಸ್ತಾಗಿ ಬಂದಿತ್ತು. ಮೇಲ್ಗಡೆದ್ದು ಇನ್ನೂ ಹೋಗಲಿಲ್ಲ, ಮೇಲ್ಗಡೆದು ಸ್ವಲ್ಪ ಸ್ವಲ್ಪ ಈ ಕಡೆದು ಮಾತ್ರ ಹೋಗ್ತಾಯಿದೆ. ಇಲ್ಲಿ ಬಳೆ ಹುಟ್ಟಿದ್ನೆಲ್ಲ ಆ ಕಡೆಗೆ, ಇಲ್ಲಿದು ಕೈ ಬೆರಳದೆಲ್ಲ ಹೋಗಿದೆ. ತುಂಬ ಚೆನ್ನಾಗಿ ಬಂದಿತ್ತು ಮೆಹಂದಿ. ನಿಮಗೆ ಹೋಗೋದೇ ನಾನು ತೋರಿಸಿದ್ದೀನಿ ಅಂತ ಅನಿಸುತ್ತೆ ನೋಡಿ. ಬಸ್ಸಲ್ಲಿ ಮೆಹಂದಿ ಮಾತ್ರ ಮಸ್ತ್ ಬಂದಿತ್ತು. Thank you madam, video ನೋಡ್ತಾಯಿದ್ರೆ. ಎಲ್ಲರೂ ಕೇಳಿದರು ಎಷ್ಟು ಮಸ್ತಾಗಿದೆ ಅಂಥೇಳಿ.
ಮದುವೆಯಲ್ಲಿ ಅವ್ರಿಗೆ ಮೆಹಂದಿ ಹಾಕ್ಕೊಳ್ಳಿಕ್ಕೆ ಟೈಮೇ ಸಿಗಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಫಂಕ್ಷನ್ಗಳಿತ್ತು. ಮದುವೆ ಹಿಂದಿನ ದಿನ ಬ್ಯಾಚುಲರ್ ಪಾರ್ಟಿ, ಮೆಹಂದಿ ಶಾಸ್ತ್ರ ಸಿಕ್ಕಾಪಟ್ಟೆ ದನಿಗಿತ್ತು. ಮರುದಿನ ತುಂಬ ಅಂದರೆ ತುಂಬ ಶಾಸ್ತ್ರಗಳಿದ್ದು. ಬೆಳಗ್ಗೆ ಮೊದಲಿಗೆ ಬಳೆ ತರೋ ಶಾಸ್ತ್ರ, ಆಮೇಲೆ ಬಳೆ ಉಟ್ಕೊಳ್ಳೋದು, ಆಮೇಲೆ ಐರಾಣಿ ಹಂದ್ರಗಂಬ ಬಾಸಿಂಗ ತರೋ ಶಾಸ್ತ್ರ, ಮತ್ತು ಅದಾದಮೇಲೆ ದೇವ್ರ ತಂದರು, ಅವ್ರ ಮನೆ ದೇವ್ರ. ಅದಾದಮೇಲೆ ಮತ್ತೆ ಇದು ತಂದರು. ಅದಾದಮೇಲೆ ಮುತ್ತೈತನ ಇತ್ತು. ತುಂಬ ಜನ ಇಡೀ ಊರಿಗೆ 1,000, ತುಂಬ ಅಂದರೆ ತುಂಬ ಅಂದರೆ ಒಂದು 600-700 ಜನಕ್ಕೆ ಮುತ್ತೈತನ ಉಡಿ ತುಂಬೋ ಶಾಸ್ತ್ರ ಇತ್ತು. ಉಡಿ ತುಂಬಿದ ಮೇಲೆ ಊಟ, ಊಟ ಮಾಡಿದ ಮೇಲೆ ಇಡೀ ದೇವರಿಗೆ ಸುತ್ತನ ದೇವ್ರ ಬಾಣ ಎಲ್ಲ ಕೊಡಬೇಕು ನಾವು. ಇಡೀ ನಮ್ಮ ಹಳ್ಳಿಯಲ್ಲಿ ಅಲ್ಲಿ ಎಷ್ಟು ದೇವ್ರಿದಾವೋ ಸಾಧಾರಣ ಒಂದು 20 ದೇವ್ರ ಮೇಲೆ, ಅಂದ್ರೆ ಆ ಕಡೆಗೊಂದು ಈ ಕಡೆಗೊಂದು ಇರ್ತಾವಲ್ಲ ಫ್ರೆಂಡ್ಸ್. ಮಿನಿಮಮ್ 1ರಿಂದ 1.5 ಗಂಟೆ ಆಗುತ್ತೆ ನಾವು ಬಾರಿಸೋರ್ನ ಕರ್ಕೊಂಡು ಬಾಣ ಕೊಟ್ಟು ಬರಬೇಕಾಗತ್ತೆ. ಹಾಗಾಗಿ <clears throat> ಮತ್ತು ಬಂದ ಮೇಲೆ ಮತ್ತೆ ನಮ್ಮ ಡ್ರೆಸ್ಗಳು ಸೀರೆಗಳು ತೊಗೊಂಡು ಪ್ಯಾಕ್ ಮಾಡ್ಕೊಂಡು ಮದುವೆ ಮಂಟಪಕ್ಕೆ ಹೊರಟಿವಿ. ಮದುವೆ ಮಂಟಪಕ್ಕೆ ಸಾಯಂಕಾಲ 5 ಗಂಟೆಗೆ ಹೊರಟು ಹೋಗಿ ಒಂದು ಅರ್ಧ ಗಂಟೆಯಲ್ಲಿದೆ ಮದುವೆ ಮಂಟಪ, ಏನು ದೂರಿಲ್ಲ. ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಶಾಸ್ತ್ರಗಳು ಸಿಕ್ಕಾಪಟ್ಟೆ ಇತ್ತು. ಅಲ್ಲಿ ಶಾಸ್ತ್ರಗಳು ಹೋಗಿ ಮದುವೆ ಮಂಟಪದಲ್ಲಿ ಮಿನಿಮಮ್ ಹೋದ ತಕ್ಷಣ ನಾವು ಒಳಗೆ ಹೋದ್ವಿ. ಹುಡುಗನ ಕಡೆಯವರೆಲ್ಲ ನಾವು ಮೊದಲಿಗೆ ಒಳಗೆ ಹೋಗಿದ್ವಿ, ಆಮೇಲೆ ಹುಡುಗಿ ಕಡೆಯವ್ರು ಬರೋರಿದ್ದರು. ನಾವು ಹೋದ ತಕ್ಷಣ ಬ್ಯಾಗೆಲ್ಲ ಇಟ್ಟು ಚಹಾ ಮತ್ತು ಚೂಡ, ಚುರುಮುರಿ, ಮಂಡಕ್ಕಿ ಚೂಡ, ಬಜ್ಜಿ ಇಟ್ಟಿದ್ದರು ತಿಂಡಿಗೆ. ಒಂದು 6 ಗಂಟೆಗೆ ತಿಂಡಿ ತಿಂದ್ವಿ. ತಿಂಡಿ ತಿಂದಮೇಲೆ ಹುಡುಗಿ ಕಡೆಯಲ್ಲಿ ಯಾರು ಬಂದರು ಅವ್ರನ್ನ ಎದುರುಗೊಂಡಿವಿ. ಆಮೇಲೆ ಎದುರುಗೊಂಡ್ಮೇಲೆ ಬಟ್ಟಿಗೆ ಹಾಕೋದು. ಬಟ್ಟಿಗೆ ಹಾಕಿದ ಮೇಲೆ ಎಂಗೇಜ್ಮೆಂಟು, ಎಂಗೇಜ್ಮೆಂಟ್ ಆದಮೇಲೆ ಅರ್ಶಿಣ ಶಾಸ್ತ್ರ, ಅರ್ಶಿಣ ಸಾರಿ ಎಂಗೇಜ್ಮೆಂಟ್ ಆದಮೇಲೆ ಊಟ ಮಾಡಿದ್ದೀವಿ. ಊಟ ಆದಮೇಲೆ ಅರ್ಶಿಣ ಶಾಸ್ತ್ರ ಮಾಡಿದ್ವಿ. ಅರ್ಶಿಣ ಶಾಸ್ತ್ರ ಮಾಡಿ ಅವ್ರನ್ನೆಲ್ಲ ಇದನ್ನು ಮಾಡಿ ಮಲಗಬೇಕಾದ್ರೆ ಮಿನಿಮಮ್ ನಮಗೆ ಮಿನಿಮಮ್ 2 ಗಂಟೆ ಟೈಮ್ ಆಯ್ತು. 2 ಗಂಟೆ ಆದರೂ ಹುಡುಗರೆಲ್ಲ ಇರ್ತಲ್ಲ ದನಿಗೆ ಹಾಕೋದು, ಅವತ್ತು ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಇತ್ತಲ್ಲ, ಸಿಕ್ಕಾಪಟ್ಟೆ ದನಿಗೆ ಹಾಕೋದು ಇದು ಮಾಡಿದರು. ಮಲ್ಗಕ್ಕೆ ನಿದ್ದೆನೇ ಇಲ್ಲ ಅಲ್ಲಿ. ಶುಕ್ರವಾರ ನನಗೆ ಬಸ್ಸಲ್ಲಿ ನಿದ್ದೆ ಇಲ್ಲ, ಮದುವೆ ಹಿಂದಿನ ದಿನ ನಿದ್ದೆ ಇಲ್ಲ, ಅದ್ರ ಹಿಂದಿನ ದಿನ ಬಸ್ಸಲ್ಲಿ ಇದ್ದೆ ಅದು ನಿದ್ದೆ ಇಲ್ಲ, ಮದುವೆ ದೇವಕಾರ ದಿನ ನಿದ್ದೆ ಇಲ್ಲ, ಮದುವೆ ದಿನ ಮನೆಗೆ ಬಂದ ಮೇಲೆ ಕೂಡ ಜಾಸ್ತಿ ನಿದ್ದೆನೇ ಮಾಡೋಕ್ಕಾಗಲಿಲ್ಲ. ಮತ್ತು ನಿನ್ನೆ ರಿಟರ್ನ್ ನಾನು ಬಸ್ಸಲ್ಲಿ ಬಂದು ನಿದ್ದೆನೇ ಇಲ್ಲ ಫ್ರೆಂಡ್ಸ್. ಕಣ್ಣಂತ ಸಿಕ್ಕಾಪಟ್ಟೆ ಭಾರ ಆಗಿಬಿಟ್ಟಿದೆ ನನ್ನ ತಲೆ ನಿದ್ದೆ ಇಲ್ಲದಕ್ಕೋಸ್ಕರ. ಈಗ ಬೆಳಗ್ಗೆ 5 ಗಂಟೆಗೆ ಏನು ಬಸ್ ಬಂತು, ಶ್ರೇಯ ಇದ್ಲಲ್ಲ, ಬಂದ ತಕ್ಷಣ ಚಹಾ ಮಾಡಿಕೊಟ್ಲು. ಹಲ್ಲು ಬ್ರಷ್ ಮಾಡಿ ಚಹಾ ಮಾಡಿ ಕುಡಿದು ಸುಮ್ಮನೆ ಕಾಟ್ ಮೇಲೆ ಮಲ್ಕೊಂಡಕ್ಕೆ 10 ಗಂಟೆ ತನಕ ಮಲ್ಕೊಂಬಿಟ್ಟೀನಿ. ನಂಗೆ ಗೊತ್ತೇ ಇಲ್ಲ ಅಷ್ಟು ನಿದ್ದೆ ಅಂದರೆ ನಾವು 4-5 ದಿನ ನಿದ್ದೆ ಇರಲಿಲ್ಲಲ್ಲ, ಅಪ್ರೂಪ ಅಂದರೆ ಅಪರೂಪ ಆಗಿಬಿಟ್ಟಿತ್ತು. ಮಲ್ಕೊಂಡೆ. ಈಗ ಎದ್ದು ಅದಕ್ಕೆ ತರಕಾರಿ ಎಲ್ಲ ಕ್ಲೀನ್ ಮಾಡಿದ್ದೀನಿ ಫ್ರೆಂಡ್ಸ. ಈಗ ಧನುಷ್ ಹೋಗ್ತಾನಲ್ಲ, ಅವನಿಗೆ ಏನಾದರೂ ಅಡುಗೆ ಮಾಡಬೇಕು, ಅವನಿಗೆ ಬಿಟ್ಟು ಬರಬೇಕು. ಹಾಗೆ ಬ್ಯಾಗ್ಗಳೆಲ್ಲ ಕ್ಲೀನ್ ಮಾಡ್ಬೇಕು. ನೋಡಿ ಅಲ್ಲೊಂದು ಕೂತಿದೆ ಬ್ಯಾಗ್, ಅದು ರೊಟ್ಟಿ ಇದೆ.
ಇಲ್ಲೆಲ್ಲ ಇನ್ನು 4 ಬ್ಯಾಗ್ ತಂದಿದ್ದೀನಿ. ಏನೇನಿದೆ ಎಲ್ಲ ಆಮೇಲೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಚಿಕ್ಕಮ್ಮ ಸೀರೆ ಕೂಡ ಕೊಟ್ಟಿದ್ದಾರೆ. 2 ಮದುವೆ ಇತ್ತು ನಂದು. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ, ನನ್ನ ತಮ್ಮನ ಮದುವೆ ಆದ ಮರುದಿನನೇ ಇನ್ನು ದೊಡ್ಡಪ್ಪನ ಮಗಂದು ಚಿಕ್ಕಪ್ಪನ ಮಗಂದು 2 ಮದುವೆ ಇತ್ತು. ಅಲ್ಲಿಗೂ ಅಲ್ಲಿ ವಿಡಿಯೋ ಮಾಡ್ಕೊಂಡೇ ಇಲ್ಲ ನಾನು, ಒಂಚೂರು ವಿಡಿಯೋ ಮಾಡ್ಕೊಂಡಿಲ್ಲ, ಸಾರಿ. ಯಾಕೆ ನಂಗೆ ಆ ಥರ ಆಗಿಬಿಟ್ಟಿತ್ತು. ಕಣ್ಣನ್ನೇ ನಾನು ತೆಗಿಲಿಲ್ಲ ಆ ಮದುವೆಯಲ್ಲಿ ಅಂತೂ, ಕಣ್ಣನ್ನೇ ತೆಗಿಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಅಂದರೆ ಹೋಗಿದ್ದೆ ಅವ್ರ ಮನೆಗೂ ದೇವಕಾರ್ಯಕ್ಕದೆಲ್ಲ ಹೋಗಿ ಬಳಿನ ಇಲ್ಲಿ ಹುಟ್ಟಿದ್ದೀವಲ್ಲ, ನನ್ನ ತಮ್ಮನ ಮದುವೆ ದಿನ ಅವ್ರ ಮದುವೆ ದೇವಕಾರ್ಯ ಇತ್ತು. ಹಾಗಾಗಿ ಹೋಗಿ ಭೇಟಿಯಾಗಿ ಬಂದಿದ್ದೀವಿ. ಮತ್ತು ಮರುದಿನ ಮದುವೆಗೆ ಹೋದ್ವಿ. ವಿಡಿಯೋ ಅಂತೂ ಮಾಡಲೇ ಇಲ್ಲ. ಫೋಟೋ ತೆಗೆಸ್ಕೊಂಡಿದ್ದೀನಿ, ಫೋಟೋ ಇದ್ದರೆ ಶೇರ್ ಮಾಡ್ತೀನಿ. ತೆಗೆಸ್ಕೊಂಡಿದ್ದೀನಿ. ಗಿಫ್ಟ್ ಓದಿದ್ನಲ್ಲ, ಗಿಫ್ಟ್ ಕೊಡ್ಲಿಕ್ಕೆ ಹೋದಾಗ ಒಂದು ಫೋಟೋ ತೆಗೆದಿದ್ರು, ಅದನ್ನು ಶೇರ್ ಮಾಡ್ಕೊತೀನಿ. ಆ ಮದುವೆದ್ದು ಅಷ್ಟಿತ್ತು. ಮದುವೆ ಆದ ಮರುದಿನ ಈ ಕಡೆಗೆ ಬರಬೇಕು. ಹೀಗಾಗಿ ಈಗ ಇಷ್ಟೆಲ್ಲ ಆಗಿದೆ ಫ್ರೆಂಡ್ಸ್. ಅಂದರೆ ಶಾಸ್ತ್ರಗಳಂತೂ ಸೂಪರ್ ಅಂದರೆ ಸೂಪರ್. ಎಲ್ಲ ಒಂದು ಶಾಸ್ತ್ರ ಮಿಸ್ ಮಾಡಿಲ್ಲ ನಾವು, ಎಲ್ಲ ಶಾಸ್ತ್ರ ಮಾಡಿಬಿಟ್ಟು ನಮ್ಮ ತಮ್ಮನ ಮದುವೆಯಲ್ಲಿ. ಏನು ಆಸೆಗಳು ಇಟ್ಕೊಂಡಿದ್ದೀವಿ ನಮ್ಮ ಮದುವೆಯಲ್ಲಿ ಏನು ಮಾಡಿಲ್ಲೋ ಅದನ್ನೆಲ್ಲ ನೆರವೇರಿಸ್ಬಿಟ್ಟಿವಿ ತಮ್ಮನ ಮದುವೆಯಲ್ಲಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ ಬಂದ್ವಿ. ವಿಡಿಯೋಗಳು ಕ್ಲಿಪ್ಪ ಚಿಕ್ಕದಾಗಿ ಎಷ್ಟೆಷ್ಟು ಬಂದಿದ್ದಾವೆ ಅಷ್ಟೆಷ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊತೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಚಾನಲ್ ಇದೆಯಲ್ಲ, ಶ್ರೇಯಾ ಅಡುಗೆ ಮನೆ ಚಾನಲ್, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದಕ್ಕೂ ಶೇರ್ ಮಾಡಿ. ಮತ್ತು ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ನನ್ನ ಚಾನಲ್ಗೆ, ಎರಡೂ ಚಾನಲ್ಗೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನೋಡಿ ಇಲ್ಲಿ ಚಪಾತಿ ಪಲ್ಯ ಮಾಡೀನಿ ಫ್ರೆಂಡ್ಸ್. ಇವತ್ತು ಬಿಚ್ಚಿ ಮಾಡೀನಿ ಚಪಾತಿ. ನೋಡಿ ಇದೊಂದಿಷ್ಟು ಚಪಾತಿ ಮಾಡೀನಿ. ಈಗ ಇಲ್ಲೊಂದು ರೆಡಿ ಆಗ್ತಾಯಿದೆ ಚಪಾತಿ. ಚಪಾತಿ ಆಯಿತು. ಹಾಗೆ ನೋಡಿ ಇಲ್ಲಿ ಕ್ಯಾಬೇಜ್ ಪದಾರ್ಥ ಮಾಡೀನಿ. ಕ್ಯಾಬೇಜ್ ಪದಾರ್ಥ ತುಂಬ ಚೆನ್ನಾಗಿ ಆಗುತ್ತೆ. ಶ್ರೇಯನಿಗೆ ಕ್ಯಾಬೇಜ್ ಪದಾರ್ಥ ಬೇಕಾಗಿತ್ತು ಫ್ರೆಂಡ್ಸ್. ಬಿಸಿಲು ನೋಡಿ ಯಾವ ಥರ ಇದೆ. ಹಾಗೆ ಇದಷ್ಟು ಕ್ಯಾಬೇಜ್ ಪಲ್ಯ, ಇದಷ್ಟು ಚಪಾತಿ ಈಗ ಮಧ್ಯಾಹ್ನ ಊಟಕ್ಕೆ. ಹಾಗೆ ಇಲ್ಲೊಂದು 4 ಹಾಗಲಕಾಯಿ ಕರಿದೆ ಇದ್ದೆ, ಎಣ್ಣೆಯಾಗ ಫ್ರೈ ಮಾಡೀನಿ. ಸ್ವಲ್ಪ ಇದ್ದು ಒಂದು 4-5. ಹಾಗಾಗಿ ಇದೊಂದಿಷ್ಟು ಪಾತ್ರೆಗಳದಾವ. ಇಷ್ಟು ಪಾತ್ರೆ. ಶ್ರೇಯಮ್ಮ ತಿಂಡಿ ತಿಂತಾಯಿದ್ದಾಳೆ ಇಲ್ಲಿ. ಊಟ ಚಪಾತಿ ತಗೋಬಾ, ಸಾಕಣ ಆಟ? ಏಕೆ ಆಟ ಸಾಕಣ? ತಗೋಬಲ್ಲ ಎದ್ದು, ಸಾಕಾದ್ರೆ ಬಿಡು ಫ್ರೆಂಡ್ಸ್. ಇದಷ್ಟು ಆಯ್ತು. ಇವತ್ತು ಪಾತ್ರೆ ತೊಳೆದು ನಾನು ಬೇರೆ ಬೇರೆ ಕೆಲಸಗಳದಾವೆ, ಮತ್ತೆ ಸಿಗ್ತೇನೆ. ಧನುಷ್ ಹೊಂಟ್ರಿ? ಚಪ್ಪಲ್ ಬೆಲ್ಟಿನ ಹಾಕೋಬೇಕು ನೀನು, ಇವ ಹೋಯ್ತೇನ ನೋಡಿ. ಹೋಗ್ಲಿಕ್ಕೆ ಮನಸ್ಸಿಲ್ಲ ಫ್ರೆಂಡ್ಸ್. ಮದುವೆ ಮಾಡಿ ಎಂಜಾಯ್ ಮಾಡ್ಯಾನ ಜೋಕ್ಮಾರ.
ಯಾವ ಚಪ್ಪಲ್?
ಇವನು ಹಾಕೊಂಡು ಹೋಗ್ಬೇಕತ್ತ ನಾನು ಚಪ್ಪಲ್ ಮದುವೆಗೆ. ಅವನ್ಯಾಕೆ ಹಾಕೊಂಡು ಹೋಗಿ ಅಂತ ಬೈತಾ ಇದ್ದಾಳೆ ನೋಡಿ ಶ್ರೇಯ. ಅವನು ಹಾಕೊಂಡು ಹೋಗಿದ್ದೆ ನಾನು ಸಾರಿ ಮೇಲೆ ಅಂಥೇಳಿ. ಇವನ ಈಗ ಇವನು ಹಾಕೊಂಡು ಹೋಗ್ಬೇಕಲ್ಲ.
ನನ್ನ ಮಗ ಹೊರಟ ಫ್ರೆಂಡ್ಸ, ಬಿಟ್ಟು ಬರ್ತೀವಿ ಮೊದಲು, ಲೇಟ್ ಆಗುತ್ತೆ ಶಾಲೆಗೆ. ವಾ, ನಮ್ಮ ಗಾರ್ಡನ್ ಹೂ ನೋಡಿ, ಸಖತ್ತಾಗಿದೆ ಹೂ ಮಾತ್ರ ಫ್ರೆಂಡ್ಸ್. ಕಾಣಿಸುತ್ತಾ ನಿಮಗೆ ಹೂ? ನೋಡಿ, ಎಷ್ಟೊಂದು ಹೂವಾಗಿದೆ ನೋಡಿ. ಇಲ್ಲೆಲ್ಲ ಫುಲ್ಲು ಹೂ ಬಿಟ್ಟಿದೆ. ತುಂಬಾ ಖುಷಿ ಆಯಿತು ನೋಡಿ. ವಾವ್, ಇಲ್ಲಿ ನೋಡಿ ಇದೆಲ್ಲ. ಇದು ನೋಡಿ, ಗಿಡ ಕಾಣ್ತಾ ಇಲ್ಲ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಊರಿಂದ ಬರೋ ಅಷ್ಟರಲ್ಲಿ ಇಷ್ಟೊಂದೆಲ್ಲ ಆಗಿದೆ. ಎರಡು ಬಾಳೆಗೊನೆ ಕೂಡ ಬಿಟ್ಟಿದೆ 3 ದಿನದಲ್ಲಿ. ಅದು ನೋಡಿ, ಎಲ್ಲ ಕೊಯ್ಬೇಕು, ಒಣಗಿದೆ ಅದು. ಇದು ನೋಡಿ, ಸುತ್ತು ಬಿಳಿ ಹೂ ಎಷ್ಟಾಗಿದೆ ಫುಲ್. ಆ ಕಡೆಗೆಲ್ಲ ಆಗಿದೆ, ಕಾಣ್ತಿರ್ಬೋದು. ಆಗಲಿ ಫ್ರೆಂಡ್ಸ, ನೋಡಿ ಕಮಲ್ದು ಅಂತ ಫುಲ್ ಅರಳ್ಯಾವು ಫ್ರೆಂಡ್ಸ್. ಈಗ ಶಾಲೆಗೆ ಹೋಗಿ ಬರ್ತೇನೆ, ಮಗನ ಹತ್ರ ಮಗನ ಬಿಟ್ಟು ಬರ್ತೇನೆ. ಆಯಿತು, ಬಂದಮೇಲೆ ಸಿಗ್ತೇನೆ. ಬಾಯ್ ಧನು, ಧನು, ಏ ಧನು, ಬಾಯ್. ನೋಡಿ ಫ್ರೆಂಡ್ಸ್, ಮನೆಗೆ ಬಂದೀವಿ. ಧನುಷನ್ ಕಳಿಸಿ ಬರುವಾಗ ಕಬ್ಬಿನ ಹಾಲು ಪಾರ್ಸಲ್ ತೊಗೊಂಡು. ಹಾಂ, ಬೇಡ ಅಂದೆಲ್ಲ ಮತ್ತು ಹೋಗುವಾಗ ನೀನು. ಅವನಿಗೆ ಇಷ್ಟ ಇಲ್ಲ, ಬೇಡ ಅಂತ ಹೇಳಿದ ಫ್ರೆಂಡ್ಸ್. ಹಾಗಾಗಿ ಹೋಗುವಾಗ ಕುಡ್ದು ಹೋಗೋಣ ಅಂದ್ರೆ ಬೇಡ ಅಂದ. ಶ್ರೇಯಾಗೆ ನನಗೆ ತಂದಿದ್ದೀನಿ ಕಬ್ಬಿನ ಹಾಲು. ಹಾಕೊಂಬ ಲೋಟದಾಗ. ನಾನು ನೀರು ಬಿಡಲೇ ಗಿಡಕ್ಕೆ? ಸರಿ, ಡ್ರೆಸ್ ಚೇಂಜ್ ಮಾಡಿ ನೀರು ಬಿಡ್ತೇನೆ. ನೋಡಿ, ಮಗನ ಬಿಟ್ಟು ಬಂದ್ವಿ. ಒಂದು ವಾರ ಊರಿಗೆ ಹೋಗಿ, ಒಂದು ವಾರ ಇಲ್ಲ, 4 ದಿನ ಊರಿಗೆ ಹೋಗಿ ಗಮ್ಮತ್ತು ಮಾಡಿ ಬಂದಿದ್ವಿ. ಇವತ್ತು ಶಾಲೆಗೆ ಹೋದ ಫ್ರೆಂಡ್ಸ. ಮತ್ತೆ ಸಿಗ್ತೇನೆ.